ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈಗ ನಿನ್ನೆ ಅಮಾವಾಸ್ಯೆ ದಿನದ ವ್ಲಾಗ್ ಹಾಕಿದೆ. ಇವತ್ತು ದೀಪಾವಳಿ, ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮ ಅಜ್ಜಿ ಊರಲ್ಲಿ ಬೆಳಗ್ಗೆನೆ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತೆ. ಬನ್ನಿ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಬೆಳಗ್ಗೆ. ಇವಾಗ ನಾವು ನಮ್ಮ ತಾತನ ಮನೆಯಿಂದ ನಮ್ಮ ಆಂಟಿ ಮನೆ ಅಂದರೆ ಚಿಕ್ಕಮ್ಮನ ಮನೆಗೆ ಹೋಗ್ತಿದ್ವಿ. ಏನು ಭಾರಿ ದೂರ ಏನಿಲ್ಲ, ಬರೀ ಒಂದು ಹಾಫ್ ಕಿಲೋಮೀಟ್ರೂ ಇಲ್ವೇನೋ. ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ ನಮ್ಮ ಚಿಕ್ಕಮ್ಮವ್ರ ಮನೆಗೆ. ಅವ್ರ ಮನೆನೂ ಹಬ್ಬ ಇವತ್ತು. ಬನ್ನಿ, ಅಲ್ಲಿ ಏನು ಯಾರೆಲ್ಲ ಇರ್ತಾರೆ, ಹಾಗೆ ಹೇಗೆಲ್ಲ ಮಾಡ್ತಾರೆ ಅಂತ ತೋರಿಸ್ತೇನೆ. ನೋಡಪ್ಪ ಈ ಕಡೆ. ಚಿಕ್ಕಪ್ಪ, ಚಿಕ್ಕಪ್ಪ ಬಾಯಿಲ್ಲ, ಒಂದು ನಿಮಿಷ, ಒಂದು ನಿಮಿಷ ಹಾಯ್ ಮಾಡು,
ನಾವು ಹೋಮ ಅಲ್ಲಿ.
ಹಾಯ್ ಮಾಡಿ ಅಣ್ಣ ತಮ್ಮ. ಚಂದ ನಾಚ್ಕೋಬೇಡ, ಮಾಡು, ಪರವಾಗಿಲ್ಲ. ಕರಿಯಾ.
ನನ್ನ ಹೆಂಡತಿ ಮುಂದೆ ಯಾರು ಇಲ್ಲ.
ಇದು ಹಾರ್ಟು, ಇವರು ಆರ್ಟಿಸ್ಟು. ನೋಡಿ, ನಮ್ಮ ಆಂಟಿ ಇವತ್ತು ರಂಗೋಲಿ ಏನೋ ಬಿಡಬಾರ್ದು ಅಂದ್ಬಿಟ್ಟು ಈ ರೀತಿ ಸೆಗಣಿಲಿ ಯಾವ ರೀತಿಯಾಗಿ ಡಿಸೈನ್ ಮಾಡೈತೆ ಅಂತ. ಹಾಗೆ ನಮ್ಮ ಆಂಟಿಗೆ ಹೆಣ್ಮಕ್ಳು ಇಲ್ಲ ಅಂದ್ಬಿಟ್ಟು ಡೋರಲ್ಲೇ ಒಂದು ಹುಡುಗಿನ ಈ ರೀತಿಯಾಗಿ ರೆಡಿ ಮಾಡಿಸ್ಕೊಬಿಟ್ಟದ್ ನೋಡಿ. ಮಕ್ಳು ಇರೋದು ಹೆಣ್ಮಕ್ಳು ಇಲ್ಲ ಅಂದ್ಬಿಟ್ಟು ಡೋರಲ್ಲಿ ಈ ರೀತಿ ನಮ್ಮ ಆಂಟಿ ಮಗಳನ್ನ ಕೆತ್ಸ್ಕೊಬಿಟ್ಟೈತೆ. ಹಾಗೆ
ಚಕ್ಕೆ ಲವಂಗ ಎಲ್ಲ ಮಾಡಿದ್ರೆ ಚಕ್ಕೆ.
ನಿಜವಾಗ್ಲೂ.
ಸುಳ್ಳು, ಚಕ್ಕೆ ಎಲ್ಲ ಯಾಕೆ ಹಾಕಕ್?
ನಿಜವಾಗ್ಲೂ.
ರಂಗೋಲಿ ಬಿಡ್ಬಾರ್ದು ಅಂತ ಆ ಥರ ಬಿಟ್ಟಿನಿ.
ಉಪ್ಪಿನ ಪುಡಿ.
ಇಲ್ಲ ಕಟ್ಬಿಟ್ಟಿ, ಸುಳ್ಳು.
ನಮ್ಮ ಅಣ್ಣ ಈಗ ಆಗಮಿಸಿದ್ದಾರೆ. ಲೋ, ಇದೇ ನೀನು ಹೊಸ ಬಟ್ಟೆ ತಗೊಂಡಿರೋದು? ತೋರ್ಸಿ, ಈ ಕಡೆಗೆ ಬಾ.
ಕಂಡ್ಲಿ ಫೇಸ್.
ಫೇಸ್ ಕಾಣ್ಬೇಕು ಎಲ್ಲ ತೋರ್ಸು.
ಕಿವಿ ಯಾಕಂದ್ರೆ ಹಿಂಗ ಹಾಕಂದೆ.
ಸೂಪರ್ ಹಂಗೆ. ಇವಾಗೆಲ್ಲ ನಾವು ರೀಲ್ಸ್ ಮಾಡಕ್ ಬಂದಿದೀವಿ ಇಲ್ಲಿ. ಈಗ ನಮ್ಮ ಚಿಕ್ಕಮ್ಮನ ಮಕ್ಳ ಜೊತೆ. ಬನ್ನಿ, ಯಾವ ರೀತಿ ರೀಲ್ಸ್ ಬರುತ್ತೆ ಅಂತ ನೋಡಿರಂತೆ.
ಎಲ್ಲ ನಾನು ಫಸ್ಟ್ ತೋರಿಸಿ ಕ್ಯಾಮ್ರಾ.
ಯಾಕೆ ಇಷ್ಟೊಂದು ಕೊಡ್ತಿದ್ಯಾ? ಯಾರು ಇಷ್ಟೊಂದು ಅಷ್ಟೊಂದು ಕುಡಿಬೇಕು ಅನ್ನೋ ಅವಶ್ಯಕತೆ ನಿಂಗೇನಿತ್ತು? ಬಿಟ್ವಲ್ಲ, ಕುಡ್ದಾಕಂಬಿಡು ಇನ್ನೇನು.
ಸೀರೆ ಆಯ್ತು. 3, 2, 1.
ಯಾಕೆ ಹಿಂಗೆ ಇಷ್ಟೊಂದು ಕುಡ್ತಿದ್ಯಾ? ಯಾರು ಇಷ್ಟೊಂದು ಅಷ್ಟೊಂದು ಕುಡಿಬೇಕು ಅನ್ನೋ ಅವಶ್ಯಕತೆ ನಿಂಗೇನಿತ್ತು?
ಅವ ಟೈಮ್ ಆಯ್ತು.
ಅಪ್ಪ, ನಾನು ಹೆಂಗ್ ಕಾಣಿಸ್ತೀನಿ ಫಸ್ಟ್ ತೋರ್ಸು.
ಇರು, ಹೊರ್ಟೋಗ್ಬಿಡ್ತೀನಿ ಈಗ ಒಂದ್ಸಲ.
ವಿಡಿಯೋ ತೋರ್ಸು ಫಸ್ಟು.
ಇರು ಇರು, ಆಯ್ತು.
ಇದ್ರಲ್ಲಿ ತೋರಿಸ್ತೀನಿ.
ಎಲ್ಲ ನೀನ್ ಕಣ್ಣು ನೋಡ್ಬೇಕು.
ನಾನು ಹಿಂಗೊಂದು ಹಿಡಿತೀನಿ ಡೈಲಾಗ್, ಹಿಂಗೊಂದು ಹಿಡಿತೀನಿ, ಚೆನ್ನಾಗಿ ಬರ್ತದಿರು. 3.
ಯಾಕೆ ಇಷ್ಟೊಂದು ಕುಡ್ತಿದ್ಯಾ? ಯಾರು ಅಷ್ಟೊಂದು ಕುಡಿಬೇಕು ಅನ್ನೋ ಅವಶ್ಯಕತೆ ನಿಂಗೇನಿತ್ತು? ಏ, ಅವತ್ತು ಗಣಪತಿ ಬಿಟ್ಬಿಟ್ಟ ಕುಡ್ದೆ ಕಂಬಿಡಿ, ಇನ್ನೇನು ಇವತ್ತೆಲ್ಲ ಕುಡ್ದೆ, ಇನ್ನೇನು ಡೈಲಿ ಕುಡಿದೀವಿ. ಅವತ್ತೆಲ್ಲ ಫುಲ್ ಕುಡಿಬೇಕಾಯ್ತು, ಗಣಪತಿ ಬಿಡ್ಬೇಕಾಯ್ತು, ಕುಡ್ದ ಅಷ್ಟೇ. ಏನ್ ಕುಡಿಬೇಕಾಯ್ತು? ಏನು ಅತ್ತೆ ಕಾಡ್ಬೇಡ, ಬೇಡ ಹೇಳ್ತಾ ಇದ್ದೆ. ನಮ್ಮ ತಾಯಿ ಸತಕ್ಕೂ ವಾದ ಮಾಡ್ಬೇಡ ಅಂತ ಹೇಳ್ತಾ ಇದ್ದೀನಿ. ಅವತ್ತು ಟೆನ್ಷನ್, ಅವತ್ತು ಗಣಪತಿ ಬಿಡ್ತಾ ಇದ್ದ, ಕುಡ್ದು ಅಷ್ಟೇ. ಏನ್ ಡೈಲಿ ಕುಡಿಯ ಕುಡಿದಿದ್ವು, ಇವಾಗ ಖುಷಿಯಾಗಿಲ್ವಾ? ಅದಕ್ಕೆ ಹೇಳ್ತಿರೋದು, ಏನೇ ಮೈಕೈ ನೋವೆಲ್ಲ ಬಂದೈತೆ ಅಂತ. ಈಗ ಕತ್ತೆಲ್ಲ ನೋವು ಓದ್ಕೊಂಡೈತೆ, ಸೊಂಟೆಲ್ಲ ನೋವು ಓದ್ಕೊಂಡೈತೆ, ಒತ್ತಿ ಕುಡಿಬೇಕಾಯ್ತು ಸುಮ್ಮನೆ.
ಥರ ಅಳ್ಬೇಡ ಸುಳ್ಳು ನೋಡಲಿ ಮನು ಅಳದ್ದು ಫೋಟೋ ಹಿಡಿದ್ಲತ್ತ.
ನಾನು ಎಲ್ಲ.
ಅಯ್ಯೋ.
ಮಾವ, ಆಯ್ ಮಾಡು, ಆಯನ್.
ಹಾಯ್.
ನೆನ್ನೆ ಕೆಂಪು.
ಖುಷಿಯಾಗಿಲ್ವಾ? ಅದಕ್ಕೆ ಹೇಳ್ತಿರೋದು, ಏನೇ ಮೈ
ಕಾಲಲ್ಲಿ ಮುಟ್ಬಾರ್ದಂಗೆ ಬರೀ ನರಗಳೇ ಅವಲ್ಲ ಕಾಲಲ್ಲೆಲ್ಲ ಫುಲ್ಲು. ಚಂದು ಕಾಲಲ್ಲಿ ಬರೀ ನರನೇ. ಪ್ಯಾಂಟ್ ಬಿಚ್ಚಾಕ್ಬಿಡ್ಬೇಕು, ಒಂದು ಚಡ್ಡಿ ಹಾಸ್ಬಿಡ್ಬೇಕು.
ಚಡ್ಡಿ ಹಾಕಲ್ಲ, ಚಡ್ಡಿ ಹಾಕತ್ತೀವಿ, ಹಾಕಲ್ಲ.
ನವೀನ ಅಲ್ಲ.
ಊಟ ಆಯ್ತಾ?
ಊಟ ಆಯ್ತಾ?
ಊಟ ಆಯ್ತಾ?
ಮುಖ ತೋರ್ಸು ಕೇಳಿ ಈಗ ಊಟ ಆಯ್ತಾನು.
ಊಟ ಆಯ್ತಾ? ಹಾ, ಆಯ್ತು, ಮಾಡ್ಬೋದು.
ಯಾರೋ ಅವರೇ ಒಳಗೆ.
ಹೋಗಿ ಸ್ವೀಟ್ ಎತ್ಕೋಗಿ.
ಆಂಟಿ ಬಾಯ್. ಇವಾಗ ನಮ್ಮ ಆಂಟಿ ಮನೆಗೆ ಬೆಳಗ್ಗೆ ಬಂದಿದ್ವಿ ಅಲ್ಲ, ಇವಾಗ ಹಬ್ಬ ಎಲ್ಲ ಮುಗಿಸ್ಬಿಟ್ಟು ಇವಾಗ ವಾಪಸ್ ನಾವು ನಮ್ಮ ತಾತನ ಮನೆಗೆ ಹೋಗ್ತಾ ಇದೀವಿ. ಈಗ ಅಲ್ಲೋಗ್ಬಿಟ್ಟು ಫುಲ್ ರೆಡಿಯಾಗಿ ತೋರಿಸ್ತೀನಿ. ಹಸುಗಳೆಲ್ಲ ಬರುತ್ತೆ, ತುಂಬಾ ಸಕ್ಕತ್ತಾಗಿರುತ್ತೆ. ಬನ್ನಿ.
ಈ ಪ್ಲೇಸಲ್ಲಿ ನಿಮಗೆ ಈಗ ಯಾರು ಕಾಣಿಸ್ತಾ ಇಲ್ಲ. ಅದೇ ಬೆಳಗ್ಗೆ ನೋಡಿ ನಿಮಗೆ ವ್ಲಾಗ್ ಗೊತ್ತಾಗುತ್ತೆ ಎಷ್ಟು ಜನ ಇರ್ತಾರೆ ಅಂತ ತೋರಿಸ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಚಿಕ್ಕಮ್ಮನ ಮನೆಯಿಂದ ಬಂದುಬಿಟ್ಟು ನಾವು ಫುಲ್ಲು ನಾವೆಲ್ಲ ಫುಲ್ಲು ರೆಡಿಯಾಗಿ ನಮ್ಮ ಚಿಕ್ಕಮ್ಮ, ರಕ್ಷಿತಾ, ನಮ್ಮ ಸಣ್ಣ ಸಣ್ಣ ಮಕ್ಕಳೆಲ್ಲ ಫುಲ್ಲು, ನಮ್ಮ ಮಾವನ ಮಕ್ಕಳೆಲ್ಲ ಫುಲ್ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋದ್ವಿ. ಈ ದೇವಸ್ಥಾನಕ್ಕೆ ತುಂಬಾ ಏನೇನೋ ಸ್ಟೋರಿಗಳಿದೆ, ನನಗಂತೂ ಗೊತ್ತಿಲ್ಲ, ಕೇಳಿಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಈ ದೇವಸ್ಥಾನ ಬಂದು ಲಕ್ಷ್ಮೀಪತಿ ದೇವಸ್ಥಾನ. ಸುತ್ತಮುತ್ತ ಎಲ್ಲೂ ನಿಮಗೆ ಈ ದೇವ್ರ ದೇವಸ್ಥಾನ ಎಲ್ಲೂ ಸಿಗಲ್ಲ, ತುಂಬಾ ದೂರದಲ್ಲಿರೋದಂತೆ. ಆದರೆ ಈ ದೇವಸ್ಥಾನ ನಮ್ಮ ತಾತನೂರಲ್ಲಿರೋದು ತುಂಬಾ ಖುಷಿಯಾಗುತ್ತೆ. ಹಾಗೆ ಇದನ್ನ ಒಂದೇ ರಾತ್ರಿಲಿ ಕಟ್ಟಿರೋದು ಅಂತಲೂ ಕೂಡ ಹಿಸ್ಟ್ರಿ ಹೇಳುತ್ತೆ. ಅದು ನಿಜನೋ ಸುಳ್ಳ ಅಂತ ನಮಗಂತೂ ಗೊತ್ತಿಲ್ಲ. ಆದರೆ ಒಂದೇ ನೈಟಲ್ಲಿ ಫುಲ್ಲು ಕಂಪ್ಲೀಟಾಗಿ ಈ ರೀತಿ ಫುಲ್ಲು ಎಲ್ಲ ಬರೀ ಕಲ್ಲಲ್ಲೇ ಕೆತ್ತಿರೋದು ತುಂಬಾ ಸಕ್ಕತ್ತಾಗಿದೆ ಮಾತ್ರ. ಇಲ್ಲಿ ನೋಡಿ, ಇದು ಈಶ್ವರ ಎಷ್ಟು ಸಕ್ಕತ್ತಾಗಿದೆ ಮಾತ್ರ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಈ ದೇವ್ರು ಬಂದು ಲಕ್ಷ್ಮೀಪತಿ ಅಂತ. ನಮಗೆ ಸುತ್ತಮುತ್ತ ಎಲ್ಲೂ ಸಿಗಲ್ವಂತೆ ಇದು ದೇವಸ್ಥಾನ, ತುಂಬಾ ದೂರದಲ್ಲಿ ಇದೆಯಂತೆ. ಎಲ್ಲರೂ ಹೇಳೋದು ಇದನ್ನ ಒಂದೇ ರಾತ್ರಿಲಿ ಕಟ್ಟಿ ಮುಗಿಸಿರೋದು ಅಂತ. ನನಗಂತೂ ನಂಬೋಕ್ಕಾಗಲ್ಲ. ಬಟ್ ಎಲ್ಲರೂ ಹೇಳೋದು, ಹಿಸ್ಟ್ರಿ ಎಲ್ಲ ಹೇಳೋದು ನೋಡಿದ್ರೆ ನಂಬಲೇಬೇಕು ಅಂತ ಅನಿಸುತ್ತೆ. ಹಾಗೆ ತುಂಬಾ ಚೆನ್ನಾಗಿದೆ, ಎಲ್ಲ ಪೂರ್ತಿ ಕಲ್ಲಲ್ಲೇ ಇದು ಮಾಡಿರೋದು, ತುಂಬಾ ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು ದೇವ.
ಬಂದೇ ಇರೋನ್ ರೌಂಡ್ ಹಾಕ್ಬಿಟ್ಟು. ಹಾಯ್ ಅಕ್ಕ. ಇದನ್ನ ನೀನೇ ಹೇಳ್ಕೊಡ್ಬೇಕು ಆಮೇಲಿಂದ ಹಿಸ್ಟ್ರಿಯ ಹೇಳೋಕ್ಕೆ, ನನಗೆ ವಾಯ್ಸ್ ಕೊಡೋಕ್ಕೆ. ಈ ಬಾವಿನೂ ಅಷ್ಟೇ ತುಂಬಾ ಹಳೇ ಕಾಲದ ಬಾವಿ ಅಂತೆ. ನಮ್ಮ ತಾತಂದಿರೇ ಇನ್ನೂ ಹುಟ್ಟಿರ್ಲಿಲ್ವಂತೆ, ಅವಾಗ ಮಾಡಿರೋ ಬಾವಿ ಇದು. ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಏನೋ ಗೊತ್ತಿಲ್ಲ, ಇವತ್ತು ಫುಲ್ಲು ಮಳೆ ಬರ್ತೈತೆ. ಇವಾಗ ಹಸುಗಳೆಲ್ಲ ಹೋಯ್ತೈತೆ ಕೊಂಡದ ಹತ್ರ, ಫುಲ್ಲು ಚೆನ್ನಾಗಿರುತ್ತೆ. ಹಸುಗಳನ್ನ ತೋರ್ಸೋಣ ಅಂತ ಮುಂದೆ ಹೋದರೆ ಫುಲ್ ಪಟಾಕಿ ಹೊಡಿತಾ ಇದ್ದಾರೆ, ಹೋಗೋಕ್ಕೆ ಭಯ. ಸೊ ಇವಾಗ ಸ್ವಲ್ಪ ಹೊತ್ತು ನೋಡ್ಬಿಟ್ಟು ನಾ ಸಂಜೆ ಮೇಲೆ ಬರ್ತೇವೆ ತುಂಬ, ಆವಾಗ ತೋರಿಸ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ.
ಅಲ್ಲಿ ಅಲ್ಲಿ ಅಂಟಾಗ ಹೋಗಿದ್ ಬಂದೆ. ನಾನು ನೋಡ್ಬೇಕು ತಾನೇ ಅಲ್ಲಿ.
ಮಳೆಯಲ್ಲೇ ಛತ್ರಿ ಇಟ್ಕೊಂಡು ವೀಡಿಯೋ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟೈತೆ ನಮಗಂತೂ, ಮಳೆ ಆ ಥರ ಐತೆ. ಸೊ ನಾನು ನಮ್ಮ ಆಂಟಿ ಬಂದ್ಬಿಟ್ಟು ಇಲ್ಲಿ ನಮ್ಮ ಮಾವನ ಮನೆ ಟೆರೆಸ್ ಮೇಲೆ ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀವಿ.
ಇನ್ನು ನೈಟು ಇಲ್ಲೆಲ್ಲ ದೇವ್ರದ್ದು ಮೆರವಣಿಗೆ ಎಲ್ಲ ಇರ್ತಿತ್ತು. ಬಟ್ ಇವಾಗ ಮಳೆ ಬಂದಿರೋದ್ರಿಂದ ಎಲ್ಲ ಕ್ಯಾನ್ಸಲ್ ಆಗೈತೆ.
ತುಂಬಾ ಬೇಜಾರಾಗೋಯ್ತು ನನಗಂತೂ. ಏನಕ್ಕೆ ನನ್ನ ಫೇಸ್ ತೋರಿಸಿ ವೀಡಿಯೋ ಮಾಡ್ತಾಯಿಲ್ಲ ಅಂದರೆ ಫುಲ್ಲು ಮಳೆ ಬಂದ್ಬಿಟ್ಟು ಮಲಗಿದ್ದೀವಿ ಆಲ್ರೆಡಿ. ಲೈಟೆಲ್ಲ ಆಫ್ ಮಾಡಿ ಫುಲ್ ಕತ್ಲೆ. ಇಲ್ಲಿ ದೇವ್ರ ದೀಪ ಹಚ್ಚಿದ್ವಲ್ಲ, ಅದಕ್ಕೋಸ್ಕರ ಆ ದೇವ್ರ ತೋರಿಸ್ಕೊಂಡು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟು ಏನಾದರೂ ನಾಳೆ ಕೊಂಡ ಮಾಡಿದ್ರೆ ವೀಡಿಯೋ ಮಾಡ್ತೀನಿ, ಮಾಡಲಿಲ್ಲ ಅಂದರೆ ಮಾಡೋಕ್ಕಂತೂ ಆಗಲ್ಲ. ಇದಿಷ್ಟು ನನ್ನ vlog. Thank you for watching.